ಭಾಗದ ಪ್ರದೇಶಗಳನ್ನ ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಸೇರಿಸಿಕೊಳ್ಳೋದಕ್ಕೂ ಮುಂಚೆ ಆ ಪ್ರದೇಶಗಳಿಗೆ ಪ್ಯಾಕೇಜ್ ಘೋಷಣೆ ಮಾಡಬೇಕು ಎಂದು ಜೆಡಿಎಸ್ ಮುಖಂಡ KB Prasanna Kumar ಒತ್ತಾಯಿಸಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಈ ಕುರಿತು ಜಿಲ್ಲಾಧಿಕಾರಿ ಅವರು ಮಹಾನಗರ ಪಾಲಿಕೆಗೆ ಪತ್ರ ಬರೆದಿದ್ದಾರೆ. ಈ ಹಿಂದೆ ಆದಂತೆ ಆಗಬಾರದು ಅಂದ್ರೆ ಪ್ಯಾಕೇಜ್ ಘೋಷಣೆಯಾಗಬೇಕು, ಜೊತೆಗೆ ಮಹಾನಗರ ಪಾಲಿಕೆಯ ಚುನಾವಣೆಯನ್ನ ಬೇಗ ಮಾಡಿ ಎಂದು KB Prasanna Kumar ಒತ್ತಾಯಿಸಿದ್ದಾರೆ.
ನಮಗೆ ನಿಮಗೆಲ್ಲರಿಗೂ ಗೊತ್ತಿದೆ, ಸುಮಾರು 20-22 ವರ್ಷಗಳ ಹಿಂದೆ ನಾವು ನಗರಸಭೆಗೆ ನಮ್ಮ ಸಮೀಪದಲ್ಲಿರುವಂತಹ ಮಲವಗೊಪ್ಪ, ಈ ಕಡೆ ಬಂದು ಗಾಡಿಕೊಪ್ಪ, ಬೊಮ್ಮನಕಟ್ಟೆ, ನವಲೆ ಈ ಪ್ರದೇಶಗಳನ್ನು, ಒಡ್ಡಿನಕೊಪ್ಪ, ಮಲ್ಲಿಗೇನಹಳ್ಳಿ ಈ ಪ್ರದೇಶಗಳನ್ನು ನಾವು ನಗರಸಭೆಗೆ ಸೇರಿಸ್ಕೊಂಡಿದ್ವಿ. 20-22 ವರ್ಷಗಳಾಯಿತು. ಇವತ್ತು ನಾವು ನೀವು ನೋಡ್ತಾ ಇದ್ದೀವಿ ಆ ಪ್ರದೇಶಗಳು ಎಷ್ಟರ ಮಟ್ಟಿಗೆ ಅಭಿವೃದ್ಧಿಯಾಗಿದೆ. ಇನ್ನೂ ಅಲ್ಲಿ ಮೂಲಭೂತ ಸೌಕರ್ಯಗಳನ್ನು ಸಂಪೂರ್ಣವಾಗಿ ಕೊಡಲಿಕ್ಕೆ ಆಗಿಲ್ಲ, ಆಗ್ತಾ ಇಲ್ಲ. ಸಾಕಷ್ಟು ಕೆಲಸ ಆಗಿದೆ, ಏನೂ ಆಗಿಲ್ಲ ಅಂತ ನಾನು ಹೇಳಲಿಕ್ಕೆ ತಯಾರಿಲ್ಲ. ಆದರೆ ಇನ್ನೂ ಸಾಕಷ್ಟು ಕೆಲಸ ಆಗಬೇಕಾಗಿದೆ. ಈಗ ಸರ್ಕಾರದಿಂದ ಪತ್ರ ಬಂದಿದೆ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳು ನಮ್ಮ ಆಯುಕ್ತರಿಗೆ ಪತ್ರ ಬರೆದಿದ್ದಾರೆ. ನಗರ ಪಾಲಿಕೆಗೆ ಈಗ ಹತ್ತಿರ ಇರುವಂತಹ ಸೋಗಾನೆ ಇರ್ಬೋದು, ನಮ್ಮ ಗೋವಿಂದಾಪುರ, ಅನ್ಪಿನಕಟ್ಟೆ ಈ ಥರದ ಹತ್ತಿರದ ಗ್ರಾಮ ಪಂಚಾಯಿತಿಗಳನ್ನು ಸೇರಿಸ್ಕೊಳ್ಳೋದಿಕ್ಕೆ ಏನು ಕರೆಸ್ಪಾಂಡೆನ್ಸ್ ನಡೆಸುವಂಥ ಕೆಲಸ ಈಗಾಗಲೇ ಅವರು ಆಯುಕ್ತರಿಗೆ ಪತ್ರ ಬರೆದಿದ್ದಾರೆ. ಈಗ ಆಯುಕ್ತರು ಗ್ರಾಮ ಪಂಚಾಯತಿಗಳಿಗೆ ಬರೀಬೇಕು, ಅವರ ವಿಲ್ಲಿಂಗ್ಗಳು, ಅವರ ಕಷ್ಟ ಸುಖಗಳನ್ನು ಕೇಳಬೇಕು, ಅದನ್ನು ಕೂಡ ಸೇರಿಸ್ಕೋಬೇಕು. ಮತ್ತು 20 ವರ್ಷದ ಹಿಂದೆ ಸೇರಿಸ್ಕೊಂಡಂತಹ ವ್ಯಾಪ್ತಿ ವಿಸ್ತರಣೆ ಆಗಬೇಕು ನಗರ ಪಾಲಿಕೆಗೆದು, ನಾವು ಒಪ್ತೀವಿ. ಆದರೆ ಹಿಂದೆ ಏನು ತಗೊಂಡಿದ್ದೀವಿ ಅದನ್ನು ಸಂಪೂರ್ಣ ಅಭಿವೃದ್ಧಿ ಮಾಡಲಿಕ್ಕೆ ಒಂದು ಪ್ಯಾಕೇಜನ್ನು ಮೊದಲು ಘೋಷಣೆ ಮಾಡಬೇಕು. ಯಾಕೆ ಅಂತಂದರೆ ನಗರ ಪ್ರದೇಶದಲ್ಲಿ ಏನು ಜನ ಆಸ್ತಿವಂತರು ಕಂದಾಯ ಕಟ್ತಾರೆ, ಅಷ್ಟೇ ಕಂದಾಯ ಅವ್ರುಗಳು ಕೂಡ ಪಾಪ ಕಟ್ಟಬೇಕು. SAS ಮಾದರಿಯಲ್ಲಿ ಕಂದಾಯ ಕಟ್ಟಬೇಕಂದ್ರೆ ಹೊರೆ ಎಷ್ಟಾಗತ್ತೆ ಅಂತ ತಮಗೂ ಕೂಡ ಗೊತ್ತಿರೋ ವಿಚಾರನೆ. ಈಗ ದೂರದ ಗೋವಿಂದಾಪುರ, ಅನ್ಪಿನಕಟ್ಟೆ, ಸೋಗಾನೆ ಈ ತರಹದ ಪ್ರದೇಶಗಳನ್ನು ನಾವು ಸೇರಿಸ್ಕೊಳ್ಳೋ ಪ್ರಯತ್ನ ನಡೀತಾ ಇದೆ. ಇದನ್ನು ಸೇರಿಸ್ಕೊಂಡ್ಮೇಲೆ ಇದಕ್ಕೆ ಕೂಡ ಈ ನಗರದಲ್ಲೇ ಶುದ್ಧ ಕುಡಿಯೋ ನೀರಿರಲಿ, ಕುಡಿಯೋ ನೀರನ್ನು ಕೂಡ ನಾವೆಲ್ಲ ಕಡೆಗೂ ಇನ್ನೂ ಕೊಡೋದರಲ್ಲಿ ಯಶಸ್ವಿ ಆಗಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದನ್ನೆಲ್ಲವನ್ನು ಸರಿ ಮಾಡ್ಕೋಬೇಕು. ಈ ಹೊರಭಾಗದ ಏನು ಚಿಂತನೆ ಇದೆ.